ನಮಸ್ತೆ ಎಲ್ಲರಿಗೂ. ಇದು ಗುಲಾಬಿ ಗಿಡ. ಗುಲಾಬಿ ಗಿಡದಲ್ಲಿ ಮಳೆ ಬರ್ತಾ ಇರೋದಕ್ಕೆ ಈ ಪಾಟಲ್ಲಿ ಮಾತ್ರ ನೀರು ನಿಂತ್ಕೊಳ್ಳುತ್ತೆ. ಯಾಕೆ ನೀರು ಹೋಗ್ತಾ ಇಲ್ಲ ಸರಿಯಾಗಿ, ಅದು ಹೋಲ್ ಬ್ಲಾಕ್ ಆಗಿದೆ ಅನಿಸುತ್ತೆ ಡ್ರೈನೇಜ್ ಸಿಸ್ಟಮು. ಅದರಿಂದ ಅದು ಕೆಳಗಡೆ ಮಧ್ಯದಲ್ಲಿ ಮಾಡಿದ್ದೀವಿ ಫಸ್ಟ್ ಮಾಡಿದಾಗ. ಇದು ತುಂಬ ವರ್ಷದ್ದಿದು, 3-4 ವರ್ಷ ಮೇಲೆ ಆಯಿತು, ಒಂದು 5 ವರ್ಷದ ಗಿಡನೇ ಇರಬೇಕಿದು. ಅವಾಗ ರೀಪಾಟ್ ಮಾಡಿದ್ದು ತಂದು ಪಾಟು ಹೊಸ್ದಾಗಿ ಗಿಡ ತಂದಾಗ ಪಾಟಲ್ಲಿ ಹಾಕಿದ್ದು, ಮತ್ತು ರೀಪಾಟ್ ಮಾಡೋಕ್ಕೆ ಹೋಗಿಲ್ಲ ಅದನ್ನು. ಅದರಿಂದ ಆವಾಗ ನಾವು ಎಲ್ಲ ಮಧ್ಯನೇ ಮಾಡ್ತಾಯಿದ್ವಲ್ಲ, ಜಾಸ್ತಿನೂ ಮಾಡಿಲ್ಲ, ಒಂದೆರಡು ಮೂರು ಪಾಟಲ್ಲಿ ಈ ಥರ ಇದೆ ಮಧ್ಯ ಹೋಲ್ ಮಾಡಿರೋದು. ಇವಾಗ ಅದು ಇಷ್ಟು ದಿನ ಏನೂ ಪ್ರಾಬ್ಲಮ್ ಇರಲಿಲ್ಲ, ಇವಾಗ ಯಾಕೋ ತುಂಬ ವರ್ಷ ಆಯ್ತಲ್ವ, ಮಣ್ಣೆಲ್ಲ ಹೋಗಿ ಹೋಗಿ ಡ್ರೈನೇಜ್ ಬ್ಲಾಕ್ ಆಗಿದೆ ಅನಿಸುತ್ತೆ. ಅದಕ್ಕೆ ಅದನ್ನು ರೀಪಾಟ್ ಮಾಡ್ತಾಯಿದ್ದೀವಿ. ಒಂದಿನ ಪೂರ್ತಿ ಈ ಕಡೆ ಸೈಡಲ್ಲಿ ಇಟ್ಬಿಟ್ಟಿದ್ದೆ, ಮಳೆ ಬಂದ್ರೂ ನೀರು ಬಿಡ್ದಂಗೆ. ಅದರಲ್ಲಿ ಇರೋ ನೀರೆಲ್ಲ ಹಿಂಗೋಗಿದೆ, ಮೇಲ್ಗಡೆ ನೀರೆಲ್ಲ ಬಗ್ಗಿಸಿ ಇಟ್ಬಿಟ್ಟಿದ್ವಿ. ಇವಾಗ ಸ್ವಲ್ಪ ಅದು ನೀರು ಹಿಂಗೋಗಿದೆ, ಇನ್ನು ಮಾಡಿಬಿಡೋಣ ರೀಪಾಟು ಅಂತ ಇಟ್ಕೊಂಡಿದ್ದೀನಿ. ಯಾಕೆಂದರೆ ಈ ಗುಲಾಬಿ ಗಿಡ ಇವಾಗ ರೀಪಾಟ್ ಮಾಡಲ್ಲ ನಾನು, ಚಳಿಗಾಲದಲ್ಲೇ ರೀಪಾಟ್ ಮಾಡೋದು ಜಾಸ್ತಿ. ಇವಾಗ ಇದನ್ನು ಮಾಡಲೇಬೇಕಾಯ್ತು, ಯಾಕೆಂದರೆ ಈ ಗಿಡ ಈ ಥರ ಮಣ್ಣು ಇನ್ನು ಮಳೆಗಾಲನೇ ಶುರುವಾಗೋದಲ್ವ ನೆಕ್ಸ್ಟು. ಆವಾಗ ಮಳೆ ನೀರು ಜಾಸ್ತಿ ಆಗ್ಬಿಟ್ರೆ ಬೇರು ಕೊಳೆತು ಗಿಡ ಹೋಗುತ್ತೆ, ಅದರಿಂದ ತೆಗಿತಾಯಿದ್ದೀನಿ. ಮಣ್ಣು ಇವಾಗ 4-5 ವರ್ಷ ಆಗಿದೆಯಲ್ವ, ನಾವು ಹಾಕಿರೋ ಕೋಕೋಪಿಟ್ಟು ಅದೆಲ್ಲ ಕರಗ್ಬಿಟ್ಟು ಮಣ್ಣಲ್ಲಿ ಮಣ್ಣಾಗಿ ಹೋಗಿರುತ್ತೆ. ಅದರಿಂದನೂ ಜಾಸ್ತಿ ಮಣ್ಣು ಬಂಕ ಬಂಕ ಆಗಿಬಿಟ್ಟಿರುತ್ತೆ, ಅದಕ್ಕೆ ತೆಗಿತಾ ಇದ್ದೀನಿ. ಮೇಲ್ಗಡೆ ಇರೋದು ಈ ಥರ ಸುತ್ತ ಮಣ್ಣು ಲೂಸ್ ಮಾಡ್ಕೋಬೇಕು. ಇದು ಗುಲಾಬಿ ಗಿಡ 5 ವರ್ಷದ ತನಕ ಒಂದೇ ಪಾಟಲ್ಲಿ ಬೆಳೆಸ್ಕೋಬೋದು, ಬೇರೆ ಅಷ್ಟು ಬೇಗ ಬಂದ್ಬಿಡಲ್ಲ. ಇದರಲ್ಲಿ ಹಣ್ಣಿನ ಗಿಡದಲ್ಲಿ ಬೆಳೆದಷ್ಟು ಬೇಗ ಬೇರೆ ಬೆಳೆದಿರಲ್ಲ, ಅದರಿಂದ ತೆಗಿತಾ ಇದ್ದೀನಿ. ಅಂದರೆ ಯಾವುದೇ ಗಿಡ ತೆಗಿಬೇಕಾದ್ರೆ ಸುತ್ತ ಮಣ್ಣು ಲೂಸ್ ಮಾಡ್ಕೊಂಡು ಈ ಥರ ಎಳಿಬೇಕು. ತುಂಬ ಬೇರು ಜಾಸ್ತಿ ಆಗಿದ್ದರೆ ಹಿಂಗೆ ಎಳೆದ ತಕ್ಷಣವೇ ಪಾಟ್ ಹೆಂಗಿರುತ್ತೋ ಹಂಗೆ ಬಂದ್ಬಿಡುತ್ತೆ. ಜಾಸ್ತಿ ಬೇರಿಲ್ಲ ಅಂದರೆ ಈ ಥರ ನಿಧಾನವಾಗಿ ಎಳೆದಾಗ ಸ್ವಲ್ಪ ಮಣ್ಣು ಎಲ್ಲ ಸೇರಿ ಉದುರುತ್ತೆ. ಇವಾಗ ನೀವು ತೆಗೆದು ನೋಡಿಸ್ತೀನಿ, ಅರ್ಧದಲ್ಲೇ ಬೇರಿರೋದು ಅದು, ಇನ್ನೂ ಅರ್ಧಕ್ಕೆ ಇನ್ನೂ ಕೆಳಗಡೆ ಅರ್ಧ ಜಾಗ ಇದೆ. ಆದರೆ ಕೆಳಗಡೆ ಹಾಕಿರೋದು 4-5 ವರ್ಷಕ್ಕೆ ಇನ್ನು ಮಣ್ಣೆಲ್ಲ ಇದಾಗಿದೆ, ಬಂಕ ಒಂಥರ ಗಟ್ಟಿಯಾಗುತ್ತೆ. ಆ ಕೋಕೋಪಿಟ್ಟು ಎಲ್ಲ ಕರಗಿ ಮಣ್ಣೆಲ್ಲ ಹೋಗ್ಬಿಟ್ಟಿರುತ್ತಲ್ವ, ಕೋಕೋಪಿಟ್ಟಿದ್ರೆ ಸ್ವಲ್ಪ ಲೂಸ್ ಇರುತ್ತೆ. ಮರಳು ಆವಾಗ ಮರಳು ನಮಗೆ ಸಿಗ್ತಿರ್ಲಿಲ್ಲ ಆವಾಗ ರೀಪಾಟ್ ಮಾಡೋವಾಗ, ಅದಕ್ಕೆ ಅದು ಮರಳು ಹಾಕಿಲ್ಲ. ಮರಳು ಹಾಕಿದ್ರೆ ಭಾರ ಅಂತ ನಾನು ಮರಳೂ ಜಾಸ್ತಿ ಹಾಕಲ್ಲ, ಕೋಕೋಪಿಟ್ ಹಾಕ್ತೀನಿ, ಇಲ್ಲ ಅಂದರೆ ಸ್ವಲ್ಪ ಗೊಬ್ಬರ ಜಾಸ್ತಿ ಹಾಕಿ ಮಾಡ್ತೀನಿ. ಇವಾಗ ಅದನ್ನು ತೆಗೆದೆ ನೋಡಿ, ತೆಗೆದ್ಬಿಟ್ಟು ನಾನು ಬೇರೇನು ಡಿಸ್ಟರ್ಬ್ ಮಾಡಲ್ಲ, ಬೇರೂ ಜಾಸ್ತಿ ಬಂದಿಲ್ಲ ಅದರಲ್ಲಿ. ಸುಮಾರು 5 ವರ್ಷದ್ದು ಅದೇ ಪಾಟಲ್ಲಿದ್ರೂ ಬೇರಷ್ಟೇ ಬಂದಿರೋದು, ಅದರಿಂದ ಏನು ಪ್ರಾಬ್ಲಮ್ ಆಗಲ್ಲ. ಸ್ವಲ್ಪ ಮೇಲೆ ಬೇರು ಗಂಟಿರೋ ಮಣ್ಣು ಮಾತ್ರ ಸ್ವಲ್ಪ ಬಂಕ ಇರುತ್ತಲ್ವ, ಇನ್ನು ಹಳೆ ಮಣ್ಣು ಇರುತ್ತೆ, ಅದು ಸ್ವಲ್ಪ ತೆಗೆದ್ಬಿಟ್ಟು ನಾವು ಬೇರಿಗೆ ಸ್ವಲ್ಪ ಗಾಳಿ ಆಡಂಗೆ ಮಾಡಿ ರಿಪಾಟ್ ಮಾಡಿದ್ರೆ ಗಿಡ ಮತ್ತೆ ಬೇರೆ ಇಳ್ಕೊಂಡು ಚೆನ್ನಾಗಾಗುತ್ತೆ. ಆಮೇಲೆ ಆ ಪಾಟು ನಾನು ಅದೇ ಪಾಟ್ಗೆ ಹಾಕಲ್ಲ. ಇವಾಗ ಆ ಪಾಟು ತೊಳೆದ್ಬಿಟ್ಟು ಅದಕ್ಕೆ ಸೈಡ್ ಹೋಲ್ ಮಾಡಬೇಕು. ನೆಕ್ಸ್ಟ್ ಬೇರೆ ಗಿಡ ಯಾವುದೇ ಹಾಕಿದ್ರು ಅದರಲ್ಲಿ ಹಿಂಗೆ ಮಧ್ಯೆ ಹೋಲ್ ಇರೋದ್ರಿಂದ ಪ್ರಾಬ್ಲಮ್ಮೇ ಈ ಥರ ನೀರು ನಿಂತರೆ. ಅದಕ್ಕೆ ನಾನು ಯಾವಾಗಲೂ ಒಂದು ಪಾಟ್ ರೆಡಿ ಇಟ್ಕೊಂಡಿರ್ತೀನಿ. ಸೈಡಲ್ಲಿ ಹೋಲಿದೆ, ಇವಾಗ ನಾನು ರೀಪಾಟ್ ಮಾಡ್ತಿರೋದು ಸೈಡಲ್ಲಿ ಹೋಲಿದೆ. ಅದಲ್ಲದೆ ಈ ಪಾಟಲ್ಲಿ ದಾಸವಾಳ ಇಟ್ಟಿದ್ದೆ ನಾನು, 2 ಗಿಡ ದಾಸವಾಳ ಹೋಯ್ತು ಅಂತ ಹೇಳಿದ್ದೆ. ನಾನು ನಮ್ಮ ವಿಡಿಯೋಗಳು ಫಾಲೋ ಮಾಡೋರಿಗೆ ಗೊತ್ತಿರುತ್ತೆ, ಬೇಸಿಗೆಗಾಲದಾಗ 2 ದಾಸವಾಳ 2 ಗುಲಾಬಿ ಗಿಡ ಹೋಯ್ತು ಅಂತ ಹೇಳಿದ್ನಲ್ಲ. ಇದರಲ್ಲಿ ನಾವು ಲೇಯರ್ ಬೈ ಲೇಯರು ನಾನು ಗಾರ್ಡನ್ ವೇಸ್ಟು ಕಿಚನ್ ವೇಸ್ಟ್ ಹಾಕಿ ನಾನು ದಾಸವಾಳಗಳು ರೀಪಾಟ್ ಮಾಡಿದ್ನಲ್ವ, ಆ ಗಿಡ ಹೋಗಿ ಇವಾಗ 1-1.5 ತಿಂಗಳು ಆಗಿರ್ಬೋದು. ಇವಾಗ ಅದು ಚೆನ್ನಾಗಿ ಕೊಳೆತು ಗೊಬ್ಬರನೂ ಆಗಿರುತ್ತೆ. ಅದಕ್ಕೆ ನಾನು ಮೇಲ್ಗಡೆ ಮಾತ್ರ ಬೇರಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹೋಲ್ ಮಾಡ್ಕೊಂಡು ಅದೇ ಗಿಡ ಅದರಲ್ಲೇ ಹಾಕ್ತಾಯಿದ್ದೀನಿ. ಪೂರ್ತಿಗೆ ಉಲ್ಟಾ ಮಾಡಿ ಹಾಕಿಲ್ಲ, ಯಾಕೆಂದರೆ ಹೊಸ್ದಾಗಿ ಮಾಡಿರೋದಲ್ವ ಪಾಟು ರೀಪಾಟು. ಅದರಿಂದ ಸ್ವಲ್ಪ ಗಿಡದ ಬೇರು ನಾವು ಎಷ್ಟಕ್ಕೆ ಹೋಗುತ್ತೋ ಅಷ್ಟಕ್ಕೆ ಹಾಕಿದ್ದೀನಿ ನೋಡಿ. ಫಸ್ಟ್ ತೋರಿಸ್ತಾ ಇದ್ದೀನಿ. ಇವಾಗ ಗಿಡ ಇಡ್ತಿದ್ದೀನಲ್ಲ ಅದೇ ಪಾಟ್ ಇದು ನೋಡಿ. ಮಣ್ಣು ಎಷ್ಟು ಲೂಸಾಗಿದೆ ಅಂತ. 1-1.5 ತಿಂಗಳಾಗಿದೆ. ಕೆಳಗಡೆ ಇರೋದು ಎಲ್ಲ ಕೊಳ್ತಿರುತ್ತೆ ಮುಕ್ಕಾಲು ಪಾಲು. ಇವಾಗ ಅದರಲ್ಲಿ ಹಾಕ್ಬಿಡೋದ್ರಿಂದ ಗುಲಾಬಿ ಗಿಡಕ್ಕೆ ಏನು ತೊಂದರೆ ಆಗಲ್ಲ. ಇನ್ಮೇಲೆ ಅದು ಚೆನ್ನಾಗಿ ಬೇರು ಬಿಟ್ಕೊಂಡು ಮತ್ತು ಗಿಡ ಇದು ಸರಿ ಹೋಗುತ್ತೆ. ಇನ್ಮೇಲೆ ಮಳೆ ಬರೋದಕ್ಕೆ ಗುಲಾಬಿ ಗಿಡಗಳು ಕೂಡ ಇವಾಗ ಸ್ವಲ್ಪ ಎಲ್ಲ ಚಿಗುರು ಕಾಣಿಸ್ತಾ ಇದ್ದಾವೆ. ಅದಕ್ಕೆ ಇವಾಗ ರೀಪಾಟ್ ಮಾಡಿದ್ದೆ ನೋಡಿ. ಇದು ಡಬಲ್ ಕಲರ್ ಗುಲಾಬಿ, ಚೆನ್ನಾಗಿದೆ ಕಲರು, ತುಂಬ ಚೆನ್ನಾಗಿದೆ. ಡಬಲ್ ಕಲರ್ ಇರುತ್ತೆ ಹೂವು. ನೆಕ್ಸ್ಟ್ ಇದು ಮತ್ತೆ ಚೇತರಿಸ್ಕೊಂಡು ಹೂವು ಬಿಟ್ಟಾಗ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳಿಂದ ಸ್ವಲ್ಪನಾದರೂ ಉಪಯೋಗ ಇದೆ ಅಂದರೆ ಬೇರೆಯವ್ರಿಗೆ ಶೇರ್ ಮಾಡಿ ನೋಡಿ. ಈ ಥರ ನಾವು ಪ್ರೂನ್ ಮಾಡ್ಕೊತಾನೆ ಇರ್ತೀವಲ್ಲ ಗಿಡಗಳು, ಅದು ಈ ಮುಳ್ಳಿನ ಗಿಡ ಮಾತ್ರ ನೀವು ಕೆಳಗಡೆ ಇರೋ ಮುಳ್ಳೆಲ್ಲ ತೆಗೆದ್ಬಿಡಿ. ಗುಲಾಬಿ ಗಿಡ, ನಿಂಬೆ ಗಿಡ, ಯಾಕೆಂದರೆ ಅಲ್ಲಿ ನಾವು ಕೈ ಹಾಕಿ ಕ್ಲೀನ್ ಮಾಡ್ಬೇಕಾರೋ ಅಥವಾ ಬೇರುಗಳು ಸರಿ ಮಾಡ್ಬೇಕಾರೋ ಅಥವಾ ಮಣ್ಣು ಲೂಸ್ ಮಾಡ್ಬೇಕಾರೋ ಅವು ಚುಚ್ಕೊಂಡ್ರೆ ಗಾಯ ಆಗುತ್ತೆ. ಅಲ್ಲೇ ಚಾಕಲ್ಲಿ ಒಂಚೂರು ಹಿಂಗೆ ಅಂದ್ಬಿಟ್ರೆ ಆ ಚೂಪಾಗಿರೋದು ಸ್ವಲ್ಪ ಟ್ರಿಮ್ ಮಾಡಿಬಿಟ್ರೆ ನಮಗೆ ಅಲ್ಲಿ ಕೆಲಸ ಮಾಡೋಕ್ಕೆ ಈಸಿ ಆಗುತ್ತೆ. ಅದರಿಂದ ನಾನು ಗುಲಾಬಿ ಗಿಡ, ನಿಂಬೆ ಗಿಡ ಅಂಥವಕ್ಕೆಲ್ಲ ಹಾಕ್ತೀನಿ ನೋಡಿ. ರೀಪಾಟ್ ಆದಮೇಲೆ ಎಪ್ಸಮ್ ಸಾಲ್ಟ್ ಮಾತ್ರ ಹಾಕೋದು ಮರಿಬೇಡಿ. ಯಾವುದೇ ಗಿಡ ರೀಪಾಟ್ ಮಾಡಿದ್ರು ಒಂದು ಅರ್ಧ ಚಮಚ ಎಪ್ಸಮ್ ಸಾಲ್ಟ್ ಹಾಕ್ಬಿಟ್ಟು ಆ ಬೇರುಗಳೆಲ್ಲ ಶಾಖಕ್ಕೆ ಗುರಿಯಾಗುತ್ತೆ, ಅದು ಕಮ್ಮಿ ಆಗುತ್ತೆ ಎಪ್ಸಮ್ ಸಾಲ್ಟ್ ಹಾಕೋದ್ರಿಂದ. ಹಾಕ್ಬಿಟ್ಟು ನೀರು ಹಾಕಿ, ಫಸ್ಟ್ ಸರಿ ನೀರು ಹಾಕೋವಾಗ ಡ್ರೈನೇಜಿಂದ ನೀರು ಬರಬೇಕು, ಅಲ್ಲೇವರೆಗೂ ಹಾಕಬೇಕು. ತಿರ್ಗಾ ಮಾರನೇ ದಿನ ನೋಡಿದೆ, ಅದು ಈ ವಿಡಿಯೋದಲ್ಲಿ ತೆಗೆದಿಲ್ಲ, ಚೆನ್ನಾಗಿದೆ, ಸೆಟ್ಟಾಗಿದೆ. ನೆಕ್ಸ್ಟ್ ಏನಾದ್ರು ಗಿಡ ಚೆನ್ನಾಗಾಗಿ ಹೂವು ಬಿಟ್ಟಾಗ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವಾಗ ಇದರಲ್ಲಿ ನಾನು ನಿಂಬೆಹಣ್ಣಿಂದು ಆಮೇಲೆ ಅಲ್ಲ ನಿಂಬೆಹಣ್ಣಲ್ಲ ಸಾರಿ, ಮೋಸಂಬಿ ಆರೆಂಜಿನ ಸಿಪ್ಪೆ ಹಾಕಿದ್ದೆ. ನನ್ನ ವಿಡಿಯೋ ಫಾಲೋ ಮಾಡೋರಿಗೆ ಗೊತ್ತಿರುತ್ತೆ. ಬಯೋ ಎಂಜಿಮ್ ಮಾಡಿ ಮಿಕ್ಕಿರೋ ಸಿಪ್ಪೆ ಇದ್ರಾಗ ಹಾಕಿದೆ ನೋಡಿ, ಅದೆಲ್ಲ ಕೊಳ್ತಿದೆ. ಆಮೇಲೆ ಇದು ನಾವು ಗುಲಾಬಿ ಗಿಡ ತೆಗೆದ್ವಲ್ಲ, ಆ ಮಣ್ಣು ಉಲ್ಟಾ ಮಾಡಿ ನೋಡ್ಸಿದ್ದೀನಿ. ಅರ್ಧದಿಂದ ಮಣ್ಣು ಏನೂ ಇಲ್ಲ ಅದರಲ್ಲಿ ಸಾರ, ಯಾಕೆಂದರೆ 4-5 ವರ್ಷ ಆಗಿದೆಯಲ್ಲ, ಅದರಲ್ಲಿ ಹಾಕಿರೋದೆಲ್ಲ ಇದಾಗ್ಬಿಟ್ಟಿದೆ.
ಅದನ್ನು ಇವಾಗ ನಾನು ಒಂದಿನ ಬಿಸಿಲಿಗೆ ಒಣಗಾಕ್ತೀನಿ. ನೋಡಿ, ಬಂಕ ಬಂಕ ಇದೆ, ನೋಡಿದ್ರೆ ಗೊತ್ತಾಗುತ್ತೆ, ಪಾಟ್ಗೆ ಅಂಟ್ಕೊಂಬಿಟ್ಟಿದೆ ಮಣ್ಣು. ಅದನ್ನೆಲ್ಲ ನಾನು ತೆಗೆದ್ಬಿಟ್ಟು ಒಣಗಾಕಿ ಪಾಟ್ ತೊಳೆದು ಸೈಡಲ್ಲಿ ಹೋಲ್ ಹಾಕಿ ಇದನ್ನು ರೆಡಿ ಮಾಡಿರ್ತೀನಿ. ಈ ಥರ ರೆಡಿ ಒಂದು ಸ್ವಲ್ಪ ಮಣ್ಣು ಕಲಸಿ ರೆಡಿ ಮಾಡ್ಕೊಂಡು ಒಂದು ಪಾಟ್ ರೆಡಿ ಮಾಡಿ ಇಟ್ಕೊಂಡಿದ್ರೆ ನಮಗೆ ಇದಾಗುತ್ತೆ. ನೋಡಿ, ಮಧ್ಯ ಹೋಲ್ ಹಾಕಿರೋದದು. ಮಧ್ಯ ಹೋಲಿಂದನೇ ಇಷ್ಟು ಪ್ರಾಬ್ಲಮ್ ಆಗಿದ್ದು. ಅದನ್ನು ಕ್ಲೀನ್ ಮಾಡೋಕ್ಕೂ ಕಷ್ಟ. ಮಧ್ಯ ಹೋಲ್ ಹಾಕ್ಬಿಟ್ರೆ ಪಾಟ್ ಎತ್ತಿ ಕ್ಲೀನ್ ಮಾಡಬೇಕು, ಸೈಡ್ ಹೋಲಿಂದ ಅದು ಇರಲ್ಲ. ನೋಡಿ, ಇವಾಗ ಮಣ್ಣು ಒಣಗಾಕಿದ್ದೀನಿ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.